Hello ಸ್ನೇಹಿತರೆ, welcome back to my channel. ನಾನು chaithra. ಇವತ್ತು ನನ್ನ video special six months plus babies food recipes. ತುಂಬ ಜನ ಕೇಳಿದ್ರಿ ಸಿಕ್ಸ್ ಮಂತ್ಸ್ ಪ್ಲಸ್ ಹಾಗೆ up to one year and above one year ಕೂಡ ಕೆಲವು ಟಿಪ್ಸ್ಗಳನ್ನ ಹೇಳ್ತೀನಿ, ಏನೇನೆಲ್ಲ ಫುಡ್ ಕೊಡ್ಬೋದು ಅಂತ. ಕೆಲವು ರೆಸಿಪೀಸ್ನ ಮಾಡಿ ತಿಳಿಸ್ತಾ ಇದ್ದೀನಿ, ಇನ್ನು ಕೆಲವು ಸಹ ನಿಮಗೆ ಐಡಿಯಾ ಕೊಡ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ನನ್ನ ಮನೇಲಿ ಚಿಕ್ಕ ಮಗು ಏನೂ ಇಲ್ಲ ನೋಡಿ, ಎಲ್ಲನೂ ಮಾಡಿ ತೋರಿಸೋದಕ್ಕೆ. ಹಾಗಾಗಿ ನಿಮಗೆ ಒಂದು ಐಡಿಯಾ ಬರಲಿ ಅಂತ ಕೆಲವು ರೆಸಿಪೀಸ್ನ ನಾನು ಮಾಡಿ ತೋರಿಸಿದ್ದೀನಿ, ಇನ್ನು ಕೆಲವು ಅದೇ ರೀತಿಯಲ್ಲಿ ಮಾಡ್ಕೊಳ್ಬೋದು ಅಂತ ನಿಮಗೆ ಒಂದು ಐಡಿಯಾನ ಕೊಡ್ತಾ ಇದ್ದೀನಿ. ಅದ್ರ ಮುಂಚೆ ನನ್ನ ಈ ವಿಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ತುಂಬ ಜನಕ್ಕೆ ಶೇರ್ ಮಾಡಿ. ನಾನೀಗ ನಿಮಗೆ ಎರಡು ಡಿಶ್ನ ತೋರಿಸ್ತಾ ಇದ್ದೀನಿ, ರಾಗಿಯಿಂದ ಹೇಗೆ ಮಾಡ್ಕೊಳ್ಬೋದು ಅಂತ, ಅದನ್ನು ನೋಡಿ. ಅದಾದಮೇಲೆ ನಾನು ragi ಸರಿದು ಲೀಸ್ಟ್ ನಿಮಗೆ ಡೆಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಂದರೆ ನಾನು ragi ಸರಿ ಮಾಡಿಲ್ಲ, ನಾನು ಏನೇನೆಲ್ಲ ಹಾಕಿ ಮಾಡ್ಬೋದು ಅಂತ ನಿಮಗೆ ಡೆಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ಫಾಲೋ ಮಾಡಿ ragi ಸರಿನ ಮಾಡ್ಕೊಳ್ಬೋದು. ಸೊ ragi ಸರಿ ಮ ಇಲ್ಲ ಅಂದರೆ ರಾಗಿದು ಡಿಶ್ ಏನೇ ಹೇಗೆ ಮಾಡ್ಕೊಳ್ಬೋದು ಅಂತ ಈಗ ನೋಡಿ.
ragi ಮೊಳಕೆ ಕಟ್ಟೋದು ಹೇಗೆ ನೋಡೋಣ. ಈಗ ragi ತೊಗೊಂಡಿದ್ದೀನಿ, ಇದು ಕ್ಲೀನ್ ಮಾಡಿರೋದು. ಕ್ಲೀನ್ ಮಾಡಿರೋದ್ರಿಂದ ಕಲ್ಲು ಮಣ್ಣು ಏನು ಏನೂ ಇರೋದಿಲ್ಲ. ನೀವೇನಾದರೂ ಯೂಸ್ ಮಾಡಬೇಕು ಅಂದರೆ ಪ್ಲೀಸ್ ಅದನ್ನೆಲ್ಲ ಕ್ಲೀನ್ ಮಾಡಿ. ಇದಕ್ಕೀಗ ನೀರು ಹಾಕ್ಬಿಟ್ಟು ಒಂದು ಎರಡು ಸಾರಿ ನಾನು ತೊಳ್ಕೊಳ್ತೀನಿ. ಈಗ ಚೆನ್ನಾಗಿ ಹಿಸ್ಕಿ ಹಿಸ್ಕಿ ತೊಳೆದಿದ್ದೀನಿ, ಅದರಿಂದ ragi ಮೇಲಿರೋ ಸಿಪ್ಪೆ ಎಲ್ಲ ಹೋಗಿ ನೋಡಿ ಈ ಥರ ರೆಡ್ ಕಲರ್ ಕಾಣ್ತಾ ಇದೆ. ಈಗ ನೀರನ್ನು ಚೆನ್ನಾಗಿ ಎರಡು ಸಾರಿ ಹಾಕಿ ತೊಳೆದ್ಬಿಟ್ಟು ಕುಡಿಯೋ ನೀರನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಈ ragi ಈಗ ನಾಲ್ಕರಿಂದ ಎಂಟು ಅವರು ನೆನಿಬೇಕು. ಈಗ ನೋಡಿ ಮೋರ್ ದ್ಯಾನ್ ಫೋರ್ ಅವರ್ ಆಗಿದೆ, ಐದು ಗಂಟೆಗಿಂತ ಜಾಸ್ತಿ ಆಗಿದೆ. ಇದು ನಿಮಗೆ ಫೋರ್ ಅವರ್ ಆದಮೇಲೆ ಬೇಕಿದ್ರೆ ನೀವು ಇದನ್ನು ತಿಂದು ನೋಡ್ಬೋದು. ಮೊದಲು ಕ್ರಂಚಿಯಾಗಿರುತ್ತೆ, ಇದೀಗ ಫುಲ್ ಸಾಫ್ಟ್ ಆಗಿಬಿಟ್ಟಿದೆ. ಈಗ ನಾವು ನೀರನ್ನ ಸೋಸ್ಕೊಳ್ಳೋಣ. ಇದು ಸ್ಕೋ ಸೋಸ್ಕೊಂಡಾದಮೇಲೆ ಒಂದು ಬಟ್ಟೆಯಲ್ಲಿ ನಾವು ಮೊಳಕೆ ಆಗೋದಕ್ಕೆ ಇಡಬೇಕು.
You're always stuck in my head, you know I can't forget it.
ಇದನ್ನು ನೀವು ಕಟ್ಕೊಂಡು ಮೊಳಕೆ ಆಗೋದಕ್ಕೆ ಇಡೋಣ. ಓವರ್ ನೈಟ್ ಇಟ್ಟಿದ್ದೆ ಮೊಳಕೆ ಬರೋದಕ್ಕೆ, ಬಂದಿದೆ ನೋಡಿ. ಇಷ್ಟು ಬಂದರೆ ಸಾಕು, ಸ್ವಲ್ಪ ಮೊಳಕೆ ಬಂದಿರಬೇಕಿಲ್ಲ ಅಂದರೆ ನಾವು ಹುರಿಬೇಕಾದ್ರೆ ಎಲ್ಲ ಮುರಿದೋಗುತ್ತೆ. ಇಷ್ಟು ಬಂದರೆ ಸಾಕು. ಇದನ್ನು ಈಗ ನಾವು ತಟ್ಟೆಯಲ್ಲಿ ಹಾಕಿ ಬಿಸಿಲಲ್ಲಿ ಒಣಗೋದಕ್ಕೆ ಇಡಬೇಕು. ragi ನೋಡಿ ಸ್ನೇಹಿತರೆ, ಈಗ ಫುಲ್ ಒಣಗಿದೆ.
ಫುಲ್ ಕ್ರಿಸ್ಪಿ ಆಗಿರುತ್ತೆ. ತಿಂದು ನೋಡಿ ನೀವು, ಒಣಗೋ ಮುಂಚೆ ಹೇಗಿರುತ್ತೋ ಹಾಗೆ ಆಗಿರುತ್ತೆ. ಅದನ್ನು ನಾವೀಗ ಹುರ್ಕೊಳ್ಬೇಕು. ಎಷ್ಟು ಹುರ್ಕೊಳ್ಬೇಕು ಅಂದರೆ ಸಣ್ಣ ಉರಿಯಲ್ಲೇನೆ, ಸಣ್ಣ ಉರಿ ಮಾಡಿಕೊಂಡು ದಪ್ಪ ತಳ ಇರುವಂಥ ಬಾಣಲಿ ಅಥವಾ ಪಾತ್ರೆ ಯಾವುದ್ರಲ್ಲಾದರೂ ನೀವು ಹುರಿಬೋದು. ಇದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ರೆಡ್ ಇರೋದು ಸ್ವಲ್ಪ ಬ್ಲ್ಯಾಕಿಶ್ ಆಗುತ್ತೆ. ಅಲ್ಲಿ ತನಕ ನಾವು ಹುರಿಬೇಕಾಗುತ್ತೆ. ಸಣ್ಣ ಉರಿಲೇ ಹುರಿರಿ, ದಪ್ಪ ಮಾಡ್ಕೊಂಡು ಹುರಿಬೇಡಿ. ನೋಡಿ ಸ್ನೇಹಿತರೆ, ಇಷ್ಟೊತ್ತು ತುಂಬ ಹೊತ್ತು ಹುರಿದಿದ್ದೀನಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಬ್ಲ್ಯಾಕಿಶ್ ಟರ್ನ್ ಆಗಿದೆ. ಈಗ ನಾವು ಇದನ್ನು ಆಫ್ ಮಾಡ್ಕೊಳ್ಳೋಣ. ಈಗ ನೋಡಿ, ಮಿಕ್ಸಿ ಜಾರ್ನಲ್ಲಿ ಹಾಕಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಪುಡಿ ಮಾಡಿ ಜರಡಿ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿದ್ದೀನಿ. ಈಗ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಪಾತ್ರೆಗೆ ಒಂದು ಬಟ್ಲು ನೀರು ತೊಗೊಂಡಿದ್ದೀನಿ.
I try to move on, but you're the one that I dream about.
ನೀರು ಹಾಕಿ
I sit
ಅದಕ್ಕೆ ಒಂದು ಸ್ಪೂನಷ್ಟು, ಒಂದು ಫುಲ್ ಸ್ಪೂನಷ್ಟು ಪೌಡ್ರ್ ಹಾಕ್ಕೊಳ್ತೀನಿ. ಇದನ್ನು ನೀವು ನೀರು ಬಿಸಿ ಆದಮೇಲೆ ಹಾಕಿದ್ರೆ ಲಮ್ಸ್ ಆಗುತ್ತೆ, ನಿಮಗೆ ತಿರುಗ್ಸೋಕ್ಕೂ ಆಗೋದಿಲ್ಲ. ಈಗ ನೋಡಿ, ತುಂಬ ಈಸಿಯಾಗಿ ಡಿಸಾಲ್ವ್ ಆಗೋಯ್ತು. ಇಲ್ಲ ಅಂದರೆ ನೀವು ಬಿಸಿ ಆದಾಗ ಹಾಕಿದಾಗ ಗಂಟು ಗಂಟಾಗುತ್ತೆ, ಅದಕ್ಕೆ ತಣ್ಣಿದ್ದಾಗಲೇ ಹಾಕ್ಬಿಡಿ. ಈಗ ಸ್ವಲ್ಪ ಬೇಕಿದ್ರೆ ದಪ್ಪ ಮಾಡ್ಕೊಳ್ಳಿ, ನೀರು ಬಿಸಿ ಆಗಲಿ. ಹಾಗೆ ಸ್ವಲ್ಪ ಆಡಿಸ್ತಾ ಇರಿ ಕೈನ.
alone in my room, drawing up pictures of blue skies.
ಈಗ ನೋಡಿ, ಒಂದು ಕುದಿ ಬಂತು. ಕುದಿ ಬಂದಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಬಿಟ್ಬಿಡಿ, ಆಮೇಲೆ ತೆಗೆದುಕೊಳ್ಳೋರಂತೆ. ತಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿ ಆಗುತ್ತೆ. First time after six months first time ನೀವು ಕುಡಿಸೋ ಹಾಗಿದ್ರೆ ಈ ಥರ ಲಿಕ್ವಿಡಲ್ಲಿ ಇರಬೇಕು. ಹೋಗ್ತಾ ಹೋಗ್ತಾ ಸ್ವಲ್ಪ ಗಟ್ಟಿ ಮಾಡ್ಕೊಳ್ತಾ ಹೋಗ್ಬೋದು. ಅಂದರೆ ನಾನು ಒಂದು ಪೂರ ಸ್ಪೂನ್ ಹಾಕಿ ಇನ್ನು ಸ್ವಲ್ಪ ಕೂಡ ಹಾಕಿದ್ದೆ. ಆದಮೇಲೆ ನೀವು ಎರಡು ಅಥವಾ ಮೂರು ಸ್ಪೂನ್ನ ಹಾಕ್ಕೊಂಡು ಇದೇ ಮೆಷರ್ಮೆಂಟ್ ನೀರಿಗೆ ಜಾಸ್ತಿ ಕೂಡ ಪೌಡರ್ ಹಾಕ್ಕೊಳ್ಬೋದು. ಫಸ್ಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಲಿಕ್ವಿಡಿಯಾಗಿ ಕುಡಿಸಿ, ಆಮೇಲೆ ಸ್ವಲ್ಪ ಗಟ್ಟಿ ಗಟ್ಟಿ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ತಾ ಹೋಗಿ. ನೀವು ಬೇಕಿದ್ರೆ ಸ್ನೇಹಿತರೆ, ಆ ಪೌಡರ್, ragi ಪೌಡರ್ ಜೊತೆ ಈ ಥರ ನಟ್ಸ್ನ ಕೂಡ ಹುರ್ಕೊಂಡು ಪುಡಿ ಮಾಡಿ ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ಸೊ ಸ್ವಲ್ಪನೇ ಆ ಪುಡಿಗೆ ಇಷ್ಟು ಸಾಕು, ನಾವು ಎಷ್ಟು ಮಾಡ್ಕೊಂಡಿದ್ದೀವೋ ಅಷ್ಟಕ್ಕೆ. ಅಂದರೆ ಒಂದು ಬಟ್ಲು ರಾಗಿನ ಪುಡಿ ಮಾಡಿಕೊಂಡ್ರೆ ನೀವು ಇಷ್ಟು ನಟ್ಸ್ ಸಾಕಾಗುತ್ತೆ. ಇದ್ರ ಜೊತೆ ನೀವು ಗೋಡಂಬಿನೂ ಹಾಕ್ಕೊಳ್ಬೋದು. ನನ್ನ ಹತ್ರ ಅಟ್ ಪ್ರೆಸೆಂಟ್ ಗೋಡಂಬಿ ಇಲ್ಲ. ಇದನ್ನೆಲ್ಲ ಸಪ್ರೇಟಾಗಿ ಹುರ್ಕೊಂಡು ಮಿಕ್ಸಿಯಲ್ಲಿ ಸಪ್ರೇಟಾಗಿ ಪೌಡರ್ ಮಾಡಿಕೊಂಡು ragi ಹಿಟ್ಟು ಜೊತೆ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ragi ಹಾಲನ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಏನು ಮೊಳಕೆ ಬಂದಿರೋ ragi ಇದೆ, ಇದನ್ನು ಒಣಗಿಸೋ ಮುಂಚೆ ಬಟ್ಟೆಯಿಂದ ತೆಗೆದ ತಕ್ಷಣವೇ ಮಿಕ್ಸಿ ಮಾಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಒದ್ದೆನೇ ಇರುತ್ತೆ, ಒಣಗಿಲ್ಲ ಇನ್ನು. ರಾತ್ರಿ ಓವರ್ ನೈಟು ಮೊಳಕೆ ಬಂದ ಮೇಲೆ ಅದನ್ನು ಡೈರೆಕ್ಟು ಜಾರ್ಗೆ ಹಾಕ್ಕೊಂಡಿದ್ದೀವಿ. ಇದನ್ನು ಈಗ ನೀರು ಹಾಕದೇ ಮಿಕ್ಸಿ ಮಾಡ್ಕೊಳ್ಬೇಕು. ನೋಡಿ, ಪುಡಿ ಮಾಡ್ಕೊಂಡಿದ್ದೀನಿ. ನೀರು ಹಾಕಿಬಿಟ್ರೆ ಇಷ್ಟು ಪುಡಿ ಆಗೋದಿಲ್ಲ. ಇದಕ್ಕೀಗ ನೀರು ಹಾಕ್ಕೊಳ್ಳೋಣ.
ಈಗ ಚೆನ್ನಾಗಿ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಪೇಸ್ಟ್ನ ಮಾಡ್ಕೊಳ್ಳೋಣ. ಈಗ ಸಣ್ಣ ತೂತಿರೋ ಫಿಲ್ಟರಲ್ಲಿ ಈ ಹಾಲನ್ನು ಫಿಲ್ಟರ್ ಮಾಡ್ಕೊಳ್ಬೇಕು.
We've been apart for
filter ಆದಮೇಲೆ ಮಿಕ್ಕಿರೋದೇನಿದೆಯೋ ಅದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಒಂದು ಸಾರಿ ಹಾಲನ್ನ ತೆಗೆದುಕೊಳ್ಳೋಣ. ರುಬ್ಕೊಂಡಿದ್ದೀನಿ ಇನ್ನೊಂದು ಸಾರಿ, ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಇದು ಫೈನಲ್ ಫಿಲ್ಟರ್. ಇದಾದಮೇಲೆ ನಾವು ಇನ್ನೂ ಒಂದು ಸಾರಿ ಹಾಲು ತೆಗೆಯೋದೇನು ಬೇಕಾಗಿಲ್ಲ. ಇದನ್ನು ಫಿಲ್ಟ್ರ್ ಮಾಡಿಕೊಂಡು ನಾವು ಬೇಯೋದಕ್ಕೆ ಇಡೋಣ. ಈಗ ನೋಡಿ ಸ್ನೇಹಿತರೆ, ಎರಡನೇ ಸಾರಿ ಕೂಡ ನಾನು ರುಬ್ಬಿಕೊಂಡು ಇದನ್ನು ಫಿಲ್ಟ್ರ್ ಮಾಡ್ತಾ ಇದ್ದೀನಿ. ಇದಾದಮೇಲೆ ಇದರಲ್ಲಿ ಏನು ಮಿಕ್ಕಿರೋದಿಲ್ಲ, ಇನ್ನೊಂದು ಸಾರಿ ರುಬ್ಕೊಳ್ಳೋದೇನು ಬೇಕಾಗಿಲ್ಲ. ಇದನ್ನು ಫಿಲ್ಟ್ರ್ ಮಾಡಾದ್ಮೇಲೆ ನಾವು ಬೇಯಿಸೋಕ್ಕೆ ಇಡೋಣ. ಹಾಲನ್ನು ಈಗ ನಾವು ಬೇಯಿಸೋದಕ್ಕೆ ಇಡೋಣ. ತುಂಬ ಬೇಗ ತಳ ಹಿಡಿದು ಬಿಡುತ್ತೆ, ಆಡಿಸ್ತಾನೆ ಇರಬೇಕು. ಆಡಿಸ್ತಾ ಆಡಿಸ್ತಾ ಇದು ಕಲರ್ ಚೇಂಜ್ ಆಗುತ್ತೆ ಬೆಂದ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಆಗಿದೆ ಅಂತ. ಈಗ ಆಡಿಸ್ತಾ ಇರ್ತೀನಿ, ಆಮೇಲೆ ತೋರಿಸ್ತೀನಿ. ಈಗ ನೋಡಿ ಸ್ನೇಹಿತರೆ ಹೇಗೆ ಗಟ್ಟಿಯಾಗಿದೆ ಅಂತ. ನಾನು ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಬೇಯಿಸೋದಕ್ಕೆ, ಯಾಕಂದರೆ ತುಂಬ ಕಷ್ಟ ಆಗುತ್ತೆ ಈ ಸ್ಟೇಜಿಗೆ ಬಂದಾಗ ಬೇಯಿಸೋದಕ್ಕೆ. ಅದಕ್ಕೆ ನೀರನ್ನ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ತೇನೆ.
so long, I'm always replaying all
ಇದು ನ್ಯಾಚುರಲ್ ಆಗೇ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಿಮ್ಮ ಮಗು ನೋಡಿ ತಿನ್ನಲಿಲ್ಲ ಅನ್ನೋ ಹಾಗಿದ್ರೆ ಸ್ವಲ್ಪ ಬೆಲ್ಲನೋ ಅಥವಾ ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಳ್ಬೋದು. ಬಟ್ ನೀವು ಒಂದು ಫಸ್ಟ್ ಟೈಮ್ ಆಗಿದ್ರೆ ಹಾಗೆ ತಿನ್ನಿಸಿ ನೋಡಿ, ಚೆನ್ನಾಗಿರುತ್ತೆ ಟೇಸ್ಟ್ ಹಾಗೇನೆ.
the pictures and memories stacked up in my head.
ಈಗ ನೋಡಿ ಕುದಿ ಬಂದಿದೆ. ಈ ಥರ ಒಂದು ಒಂದು ಅಥವಾ ಒಂದು ಎರಡು ನಿಮಿಷ ಈ ಥರ ಕುದಿಯೋದಕ್ಕೆ ಬಿಟ್ಟು ಆಮೇಲೆ ನಾವು ಆಫ್ ಮಾಡಿಕೊಂಡು ತಣ್ಣಗಾದ್ಮೇಲೆ ನಿಮ್ಮ ಮಗುಗೆ ತಿನ್ನಿಸ್ಬೋದು. ನೋಡಿ ಸ್ನೇಹಿತರೆ, ಈಗ ರೆಡಿ. ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿಕೊಂಡು ಮಗುಗೆ ತಿನ್ನಿಸಿ. ಮೊದಲೇ ಹೇಳ್ದಾಗೆ ಉಪ್ಪು ಆಗಲಿ ಸಕ್ಕರೆ ಆಗಲಿ ಬೇಕಾಗಿರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಬಟ್ ಅವ್ರೇನಾದರೂ ತಿಂತಾನೇ ಇಲ್ಲ ಅನ್ನೋ ಹಾಗಿದ್ರೆ ಮಾತ್ರ ಒಂದು ಚಿಟಿಕೆ ಹಾಕ್ಕೊಳ್ಳಿ ಸಾಕು.
ಈಗ ರಾಗಿಯಿಂದ ಮಾಡಿದ್ನ ನೀವು ಹೇಗೆ ನೋಡಿದ್ರಿ, ಅದನ್ನು ಹೇಗೆ ಹುರ್ಕೊಂಡ್ವೋ ಅದೇ ರೀತಿಯಲ್ಲಿ ರಾಗಿ ಸರಿಗೆ ಏನೇನೆಲ್ಲ ಐಟಮ್ಸ್ ನಾನು ಡೆಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೇಳಿದ್ದೀನೋ ಅದನ್ನೆಲ್ಲಾನು ನೀವು ವಾಶ್ ಮಾಡಿ ಒಣಗಿಸ್ಕೊಂಡು, ಮೊಳಕೆ ಬರೋದು ನೆಸಸರಿ ಇರೋದಿಲ್ಲ, ರಾಗಿ ಒಂದು ಮೊಳಕೆ ಬರೆಸ್ಕೋಬೇಕಷ್ಟೇ. ಬಾಕಿದೆಲ್ಲ ನೀವು ವಾಶ್ ಮಾಡಿಕೊಂಡು ಒಣಗಿಸ್ಕೊಂಡು ಹಾಗೇನೆ ಹುರ್ಕೊಂಡು ಮಿಲ್ಲಲ್ಲಿ ಪೌಡರ್ ಮಾಡಿಸ್ಕೊಳ್ಳಿ. ನಿಮಗೆ ಒಂದು ತಿಂಗಳು ಎರಡು ತಿಂಗಳಿಗೆ ಆಗುವಷ್ಟು ಕೂಡ ಮಾಡಿ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಡ್ರೈ ಫ್ರೂಟ್ಸ್ನ ಕೂಡ ಏನು ತೋರಿಸಿದ್ದೀನಿ ಅದನ್ನು ನೀವು ಸಪ್ರೇಟಾಗಿ ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ಳಿ ಮಿಕ್ಸಿಯಲ್ಲಿ. ನಾನು ಅದನ್ನು ಮಿಲ್ಲಿಗೆ ಕೊಡೋದಕ್ಕೆ ಹೋಗ್ಬಿಡಿ, ಅದು ಅಂಟ್ಕೊಂಡು ಅಲ್ಲೇ ವೇಸ್ಟ್ ಆಗಿಬಿಡುತ್ತೆ. ಮಾಡಬೇಕಾದ್ರೆ ರಾಗಿ ಸರಿಯನ್ನು ಒಂದು ಅರ್ಧ ಸ್ಪೂನಷ್ಟು ಆ್ಯಡ್ ಮಾಡಿಕೊಂಡು ನೀವು ರಾಗಿ ಸರಿಯನ್ನು ಮಾಡಿ ತಿನ್ನಿಸ್ಬೋದು. ಅದು ಸ್ಟಾರ್ಟಿಂಗಲ್ಲಿ ಲಿಕ್ವಿಡ್ ಫಾರ್ಮಲ್ಲಿರಲಿ. ಕೆಲವರು ನೀರಲ್ಲಿ ಮಾಡ್ತಾರೆ, ಕೆಲವರು ಹಾಲಲ್ಲಿ ಮಾಡ್ತಾರೆ. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡ್ಬೋದು. ಸಿಕ್ಸ್ ಮಂತ್ಸ್ ಇಂದ ಏಯ್ತ್ ನೈನ್ ಮಂತ್ಸ್ ತನಕ ನೀವು ಉಪ್ಪು ಅಥವಾ ಸಕ್ಕರೆ, ಸ jaggery, ಬೆಲ್ಲ ಏನನ್ನು ಯೂಸ್ ಮಾಡಬೇಡಿ, ಹಾಗೆ ಚೆನ್ನಾಗಿರುತ್ತೆ. ಆಫ್ಟರ್ ನೈನ್ ಮಂತ್ಸ್ ಒಂದು ಪಿಂಚ್ನ ನೀವು ಯೂಸ್ ಮಾಡ್ಬೋದು. ಅಂದರೆ ಸ ಬೆಲ್ಲ ಆಗಿರ್ಬೋದು ಅಥವಾ ಉಪ್ಪನ್ನಾಗಿರ್ಬೋದು, ಒಂದು ಪಿಂಚಷ್ಟು ಹಾಕೊಳ್ಳಿ. ಈಗ ragi sari ಆಯಿತು, ರಾಗಿಯಿಂದ ಮಾಡಿದ ಡಿಶ್. ಈಗ ಅನ್ನದಿಂದ ಏನೇನೆಲ್ಲ ಮಾಡ್ಕೊಳ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಡಿಶ್ ತೋರಿಸ್ತಾ ಇದ್ದೀನಿ, ಅದನ್ನು ನೋಡಿ. ನೆಕ್ಸ್ಟ್ ನಾನು ಅದು ಬಿಟ್ಟು ಏನೇನೆಲ್ಲ ಮಾಡ್ಕೊಳ್ಬೋದು ಅಂತ ತಿಳಿಸ್ತೀನಿ.
ಈಗ ನಾನು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು. ಅದಕ್ಕೆ ಸ್ವಲ್ಪ ತೊಗರಿಬೇಳೆ ಹಾಗೂ ಆಲೂಗೆಡ್ಡೆ ಮತ್ತು carrot ಇದನ್ನು ಕಟ್ ಮಾಡಿ ಹಾಕ್ತೀನಿ. ಇದನ್ನು ವಾಶ್ ಮಾಡ್ಕೊಳ್ತೀನಿ ಈಗ, ಆಮೇಲೆ ಇದನ್ನು ಮಿಕ್ಸ್ ಮಾಡೋಣ.
I wish I could let you go. I wish I could just forget you. I can never shake you off. You're stickier
ಇದನ್ನು ನಾವೀಗ ಸ್ಟವ್ ಮೇಲೆ ಬೇಯಿಸ್ಕೊಳ್ಳೋಣ. ಸ್ಟವ್ ಮೇಲೆ ಬೇಯಿಸ್ಕೊಳ್ಬೇಕು ಅಂತ ಏನಿಲ್ಲ, ನಿಮ್ಮಲ್ಲಿ ಕುಕ್ಕರ್ ಇದ್ದರೆ ಈ ಪಾತ್ರೆನ ಅಥವಾ ಚಿಕ್ಕ ಬೌಲಲ್ಲಿ ಹಾಕಿಬಿಟ್ಟು ಇದನ್ನೆಲ್ಲ ನೀವು ಕುಕ್ಕರ್ ಒಳಗಡೆ ಇಟ್ಟು ಕೂಡ ಬೇಯಿಸ್ಕೊಳ್ಬೋದು. ತುಂಬ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಈಗ ನಾನು ಇದನ್ನು ಸ್ಟವ್ ಮೇಲೇ ಬೇಯಿಸ್ಕೊಳ್ತೀನಿ.
than my super glue.
ಬೆಂದಿದೆ ಇದು. ನಿಮ್ಮ ಆರು ತಿಂಗಳ ಮಗು ಆದರೆ ನೀವು ಈ ಥರ ಸ್ಮ್ಯಾಶ್ ಮಾಡಿದ್ರೆ ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಜಾರ್ಗೆ ಹಾಕ್ಕೊಳ್ಳಿ, ಅಂದರೆ ಮಿಕ್ಸಿ ಮಾಡ್ಕೊಳ್ಳಿ, ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ಇಲ್ಲ ಸೆವೆನ್ ಏಯ್ಟ್ ಮಂತ್ಸ್ದಾಗಿದ್ದರೆ ಅದಕ್ಕೆ ತಿಂದ ಅಭ್ಯಾಸ ಇರುತ್ತೆ, ಸ್ಮ್ಯಾಶ್ ಮಾಡಿಕೊಂಡ್ರು ಕೂಡ ನುಂಗ್ಬೋದು. ನೀವು ಇಷ್ಟೊಂದು ಗಟ್ಟಿಯಾಗಿ ತಿನ್ನಿಸ್ಬಾರ್ದು, ಸ್ವಲ್ಪ ನೀರನ್ನು ಹಾಕ್ಕೊಂಡು ತೆಳ್ಳ ಮಾಡ್ಕೊಳ್ಬೇಕು ಯಾ ಸ್ಟಾರ್ಟಿಂಗಲ್ಲಿ. ಆಮೇಲೆ ಬೇಕಿದ್ದರೆ ನೈನ್ ಮಂತ್ಸ್ ಆದಮೇಲೆ ನೀವು ಈ ಕನ್ಸಿಸ್ಟೆನ್ಸಿಯಲ್ಲಿ ತಿನ್ನಿಸ್ಬೋದು. ಮಗುಗೆ ಹಾಲು ಕುಡಿದು ಕುಡಿದು ಅಭ್ಯಾಸ ಇರುತ್ತೆ, ಗಟ್ಟಿ ಪದಾರ್ಥನ ಅದಕ್ಕೆ ನುಂಗೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲೇ ಸೆಮಿ ಲಿಕ್ವಿಡ್ ಮಾಡಿಕೊಂಡು ತಿನ್ನಿಸ್ಬೇಕು. ಈ ಥರ ಎಲ್ಲನೂ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಾನು ಹೇಳ್ದಾಗೆ ಮಿಕ್ಸಿಯಲ್ಲಿ ಸ್ವಲ್ಪ ನೀರು ಹಾಕಿ ಮಿಕ್ಸಿಯಲ್ಲಿ ಹಾಕ್ಕೊಳ್ಳಿ.
I can never shake you off. I'm always trying to get rid of you. I'm never shaking you off.
Six months ಬೇಬಿಗಾದರೆ ಇದಕ್ಕೆ ಏನೂ ಹಾಕದೇ ಇರೋ ಹಾಗೇ ತಿನ್ನಿಸ್ಬೋದು. ನೈನ್ ಮಂತ್ಸ್ ಆಗಿದ್ದರೆ ನೈನ್ ಮಂತ್ಸ್ ಆಗಿದ್ದರೆ ಸ್ವಲ್ಪ ಪೆಪ್ಪರ್ ಸ್ವಲ್ಪ ಪೆಪ್ಪರ್ ಸ್ವಲ್ಪ ತುಪ್ಪ ಹಾಗೂ ಒಂದು ಚಿಟಿಕೆ ಉಪ್ಪು. ಸಿಕ್ಸ್ ಮಂತ್ಸ್ ಬೇಬಿಗೆ ಬೇಡ, ಸಿಕ್ಸ್ ಟು ನೈನ್ ಮಂತ್ಸ್ ಉಪ್ಪು ಬೇಡ. ಈಗ ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಒಂದು ಬಟ್ಲಲ್ಲಿ ಹಾಕ್ಕೊಂಡು ಬಿಸಿ ಬಿಸಿ ತಿನ್ನಿಸ್ಬೋದು. ಜಾಸ್ತಿ ಡ್ರೈ ಆಗೋದಕ್ಕೆ ಬಿಡಬೇಡಿ.
ಅನ್ನನ ನೀವು ಮಾಡ್ಕೊಂಡಿರ್ತೀರಾ, ಈಗ ಏನೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ತರಕಾರಿ ಆಗಲಿ ಏನೂ ಹಾಕಿ. ಆ ಅನ್ನಕ್ಕೆ ನೀವು ಸ್ವಲ್ಪ ಹಾಲನ್ನ ಬೆರೆಸ್ಬಿಟ್ಟು ಸ್ವಲ್ಪ ನೀರನ್ನ ಬೆರೆಸ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ಹಾಲನ್ನ ಥರನೂ ಕೊಟ್ಬಿಟ್ಟು ಕೂಡ ತಿನ್ನಿಸ್ಬೋದು. ನಾನು ಮೊಸರನ್ನ ನಾನು ತಿನ್ನಿಸಿರ್ಲಿಲ್ಲ, ಅಪ್ ಟು ಒನ್ ಇಯರ್ ಕೂಡ ನಾನು ಮೊಸರನ್ನ ಯೂಸ್ ಮಾಡಿರಲಿಲ್ಲ. ಬಟ್ ಮಗು ಹೇಗೆ ಅಂತ ನಂಗೆ ಗೊತ್ತಿಲ್ಲ ಮಗು ಹೇಗೆ ಅಡಾಪ್ಟ್ ಮಾಡ್ಕೊಳ್ಳುತ್ತೆ ಅಂತ. ನೀವು ಬೇಕಾದ್ರೆ ಟ್ರೈ ಮಾಡೋ ಹಾಗಿದ್ರೆ ಟ್ರೈ ಮಾಡಿ ನಿಮ್ಮ ಎಲ್ಡರ್ಸ್ನ ಸಜೆಷನ್ ತೊಗೊಂಡು. ಬಟ್ ನಾನು ತಿನ್ನಿಸಿರ್ಲಿಲ್ಲ, ಹಾಲನ್ನು ತಿನ್ನಿಸ್ತಾ ಇದ್ದೆ. ಅದು ಬಿಟ್ಟರೆ ತುಪ್ಪ, ಪೆಪ್ಪರ್ ಹಾಗೂ ಸ್ವಲ್ಪ ಉಪ್ಪು, ಅದನ್ನು ಕೂಡ ನೀರು ಹಾಕಿ ಮಿಕ್ಸಿ ಮಾಡಿಕೊಂಡು ಅದನ್ನು ಕೂಡ ತಿನ್ನಿಸ್ತಾ ಇದ್ದೆ. ಅದು ಕೂಡ ಟೇಸ್ಟಿಯಾಗಿರುತ್ತೆ. ಫ್ರೂಟ್ ಪ್ಯೂರೀಸ್ ಅಂದರೆ ಎಸ್ಪೆಷಲಿ ಬೇರೆ ಯಾವುದೂ ಕೊಡ್ತಾ ಇರಲಿಲ್ಲ, apple ಒಂದೇ ಕೊಡ್ತಾ ಇದ್ದಿದ್ದು. apple ನ ಬೇಯಿಸ್ಕೊಳ್ಬೇಕು ಅಷ್ಟೇ, ಸ್ವಲ್ಪ ನೀರು ಹಾಕ್ಬಿಟ್ಟು ಕಟ್ ಮಾಡಿಕೊಂಡು ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿಬಿಟ್ಟು ಚೆನ್ನಾಗಿ ತಿನ್ನಿಸೋದು. ದಿನಕ್ಕೆ ಒಂದು ಫ್ರೂಟ್ ಅಥವಾ ಒಂದು ವೆಜಿಟೇಬಲ್ನ ಪ್ಯೂರಿನ ಕೊಡ್ಬೋದು ನೀವು. ಅಂದರೆ sweet potato, ಗೆಣಸು ಗೆಣಸು ಕೂಡ ತುಂಬಾ ಒಳ್ಳೆಯದು ಮಕ್ಕಳಿಗೆ. ಗೆಣಸನ್ನು ಕೂಡ potato ಥರನೇ ಅದನ್ನು ಅದನ್ನು ಕೂಡ ಬೇಯಿಸ್ಕೊಂಡು ಪ್ಯೂರಿ ಮಾಡಿ ತಿನ್ನಿಸ್ಬೋದು. ನೀವು ಈವನ್ ಅಕ್ಕಿ ಜೊತೆ ಕೂಡ ಗೆಣಸು ಸಿಕ್ಕಿದ್ರೆ ಗೆಣಸನ್ನ ಹಾಕ್ಕೊಳ್ಬೋದು. ಜಸ್ಟ್ ಲೈಕ್ potato ಎಷ್ಟು ಹಾಕ್ಕೊಳ್ತೀವೋ, carrot ಎಷ್ಟು ಹಾಕ್ಕೊಳ್ತೀವೋ ಅದೇ ಪ್ರಮಾಣದಲ್ಲಿ ಗೆಣಸು ಕೂಡ ಹಾಕ್ಕೊಳ್ಬೋದು. ಈ ಥರ ಒಂದೊಂದು ಟೈಮ್ apple ಅಥವಾ carrot ಪ್ಯೂರಿ ಅಥವಾ ಗೆಣಸು, ಇದು ಮೂರಲ್ಲಿ ಯಾವುದಾದ್ರೂ ಒಂದು ಮಾಡಿ ತಿನ್ನಿಸ್ಬೋದು. ನಾನು ಇನ್ನೂ ಒಂದು ರೆಸಿಪಿ ತೋರಿಸ್ತೀನಿ, ಅದು ರವೆಯಿಂದ ಮಾಡಿರೋದು.
ರವೆ ಗಂಜಿ ಅಥವಾ ರವೆ ಪಾಯಸ ಮಾಡೋದಕ್ಕೆ ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ರವೆನ ತಗೊಂಡು ಹುರ್ಕೊಳ್ಳೋಣ. ಈಗ ಅರ್ಧ ಹುರಿದ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರಿಯೋಣ. ಈಗ ಅರ್ಧ ಆಗಿದೆ, ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಸ್ವಲ್ಪ
I don't wanna shake you.
ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕಿದ್ದೀನಿ. ಸ್ವಲ್ಪ ಲಿಕ್ವಿಡಿ ಫಾರ್ಮಲ್ಲಿದ್ರೆ ಇರಲಿ, ಯಾಕಂದರೆ ಸಿಕ್ಸ್ ಮಂತ್ಸ್ ಪ್ಲಸ್ ಬೇಬಿಗಾದರೆ ಸ್ವಲ್ಪ ಲಿಕ್ವಿಡ್, ಇನ್ನು ಒಂದು ಒನ್ ಮಂತ್ ಟೂ ಮಂತ್ಸ್ ಆಗಿದ್ದರೆ ಸ್ವಲ್ಪ ಗಟ್ಟಿ ಇರೋ ಥರ ನೋಡ್ಕೊಳ್ಬೋದು. ಸಿಕ್ಸ್ ಮಂತ್ಸ್ ಬೇಬಿಗೆ ನೀವು ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಏನೂ ಹಾಕೋದಕ್ಕೆ ಹೋಗಬೇಡಿ. After one month or two months ಅಂದರೆ ನೈನ್ ಮಂತ್ಸ್ ಹತ್ತತ್ರ ಬೇಕಿದ್ರೆ ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ಬೋದು. ಈಗ ಇದು ಚೆನ್ನಾಗಿ ಬೇಯಲಿ, ಒಂದು ಕುದಿ ಬಂದಮೇಲೆ ಪ್ಲೇಟ್ನ ಮುಚ್ಚಿ ಕುದಿಸ್ಕೊಳ್ಳೋಣ, ಬೇಯಿಸ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಬೆಂದಿದೆ ಚೆನ್ನಾಗಿ. ಇದಕ್ಕೆ ನೀವು ಬೇಯೋ ಟೈಮಲ್ಲಿ ಬೇಕಿದ್ರೆ ಡ್ರೈ ಫ್ರೂಟ್ಸ್ದು ಪೌಡರ್ ಏನು ಮಾಡ್ಕೊಂಡಿರ್ತೀರ ಅದನ್ನು ಕೂಡ ಬೇಯಿಸೋ ಟೈಮಲ್ಲೇ ಹಾಕ್ಕೊಳ್ಬೋದು, ಒಂದು ಅರ್ಧ ಸ್ಪೂನಷ್ಟು. ಅದು ಕೂಡ ನೀವು ಏನು ಬೆಲ್ಲ ಯೂಸ್ ಮಾಡೋದಿಲ್ವಲ್ಲ, ಅದು ಒಂದು ಫ್ಲೇವರ್ ಕೊಡುತ್ತೆ. ಸೊ ಈಗ ಇದು ರೆಡಿ ಇದೆ. ಇದಕ್ಕೆ ತಿನ್ನಿಸೋ ಮುಂಚೆ ನೀವು ಈಗ ಆಫ್ ಮಾಡಿಕೊಂಡು ಹಾಲನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಆಗ ಸ್ವಲ್ಪ ತೆಳ್ಳನೂ ಆಗುತ್ತೆ, ಟೇಸ್ಟ್ ಕೂಡ ಬರುತ್ತೆ. ಇದೀಗ ತಣ್ಣಗಾದ ಮೇಲೆ ಇದಕ್ಕೆ ಸ್ವಲ್ಪ ತಿನ್ನಿಸೋ ಮುಂಚೆ ಹಾಲನ್ನು ಬೇಯಿಸ್ ಮಿಕ್ಸ್ ಮಾಡಿಕೊಂಡು ಆಮೇಲೆ ತಿನ್ನಿಸಿ.
ಆಫ್ಟರ್ ನೈನ್ ಮಂತ್ಸ್ ನೀವು ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ಬೆಳಿಗ್ಗೆ ಹೊತ್ತು ಏನು ನಾವು ತಿಂಡಿಗೆ ಮಾಡಿರ್ತೀವಿ ಅದನ್ನು ಕೂಡ ತಿನ್ನಿಸ್ಬೋದು. ಅದು ಹೇಗೆ ಅಂದರೆ, ಒಂದು ಬಟ್ಲಲ್ಲಿ ಹಾಲನ್ನು ತಗೊಂಡು ಅದರಲ್ಲಿ ಇಡ್ಲಿ ಅಥವಾ ದೋಸೆನ ಕಟ್ ಮಾಡಿ ಮಾಡಿ ಹಾಕ್ಬಿಟ್ಟು ನೆನೆಸ್ಬಿಟ್ಟು ಚೆನ್ನಾಗಿ ಸಾಫ್ಟ್ ಆಗಬೇಕು. ಜಸ್ಟ್ ಲೈಕ್ ನಾವು ಅನ್ನನ ಹೇಗೆ ಸ್ಮ್ಯಾಶ್ ಮಾಡ್ಕೊಳ್ತೀವೋ ಹಾಗೇನೆ ಅದೇ ರೀತಿಯಲ್ಲಿ ಸ್ಮ್ಯಾಶ್ ಮಾಡಿಕೊಂಡು ಮಗುಗೆ ಅರ್ಧ ಅರ್ಧನೇ ತಿನ್ನಿಸಿ ಸಾಕು, ಜಾಸ್ತಿ ಬೇಡ. ಅರ್ಧ ಅರ್ಧ ಇಂದ ಶುರು ಮಾಡಿ, ಮಗುಗೆ ಇಷ್ಟ ಆಗುತ್ತೆ ಅದು ಕೂಡ. ನೈನ್ ಮಂತ್ಸ್ ಪ್ಲಸ್ ಬೇಬಿಗೆ ತಿಂಡಿಗೆ ಇದನ್ನು ತಿನ್ನಿಸ್ಬೋದು. ಊಟಕ್ಕೆ ನೀವು ಏನು ಸಾಂಬಾರು ಮಾಡಿರ್ತೀರೋ, ಬೇಳೆ ಸಾರು, ಅದು ಮೇಲ್ಗಡೆ ತಿಳಿ ಸಾರು ಇರುತ್ತೆ ನೋಡಿ, ನೀವು ಅದನ್ನು ಕೂಡ ಯೂಸ್ ಮಾಡಿಕೊಂಡು ಮಗುಗೆ ತಿನ್ನಿಸ್ಬೋದು. ಅಂದರೆ ತೆಳ್ಳಕ್ಕೆ ಮಾಡಿಕೊಂಡು ಸ್ವಲ್ಪ ಸಪ್ಪೆ, ಖಾರ, ಉಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಆ ತೆಳ್ ತಿಳಿ ಸಾರಿಂದ ಕೂಡ ನೀವು ಮಗುಗೆ ತಿನ್ನಿಸ್ಬೋದು. ಆಫ್ಟರ್ ಒನ್ ಇಯರ್ ಚಪಾತಿನ ಕೂಡ ನೀವು ಹಾಲಲ್ಲಿ ನೆನೆಸ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟು ಚಪಾತಿನ ಕೂಡ ತಿನ್ನಿಸ್ಬೋದು. ಇನ್ ಶಾರ್ಟ್, ನೀವು ಆಫ್ಟರ್ ಒನ್ ಇಯರ್ ನಿಮ್ಮ ಮನೆಯಲ್ಲಿ ಏನು ಅಡುಗೆ ಮಾಡಿರ್ತೀರೋ ಅದನ್ನೆಲ್ಲ ನೀವು ನಿಮ್ಮ ಮಗುಗೆ ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿಸೋದಕ್ಕೆ ಶುರು ಮಾಡಿ. ಇಷ್ಟು ನಾನು ನನ್ನ ಮಗಳಿಗೆ ತಿನ್ನಿಸ್ತಾ ಇದ್ದಿದ್ದ ಫುಡ್ ಐಟಮ್ಸ್. ಇದು ಬಿಟ್ಟು ತುಂಬಾ ಇರುತ್ತೆ, ಬಟ್ ನನಗೆ ನಾಲೆಜ್ ಇರೋದಿಷ್ಟು, ನಾನು ಇಷ್ಟನ್ನ ನನ್ನ ಮಗಳಿಗೆ ತಿನ್ನಿಸ್ತಾ ಇದ್ದೆ, ಅದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನನಗೆ ಇಷ್ಟ ಆಗಿದೆ ಅಂತ ತಿಳಿಸೋದಕ್ಕೋಸ್ಕರ ನೀವು ಲೈಕ್ ಬಟನ್ನ ಕ್ಲಿಕ್ ಮಾಡಬೇಕು. ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ತುಂಬ ಜನಕ್ಕೆ ಶೇರ್ ಮಾಡಿ, ಯಾಕಂದರೆ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ನ್ಯೂ ಮಾಮ್ಸ್ಗಂತೂ ಏನು ತಿನ್ನಿಸ್ಬೇಕು ಏನು ಬೇಡ ಅಂತ ಗೊತ್ತಾಗೋದಿಲ್ಲ, ತುಂಬ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ನನಗೆ ನನ್ನ ತಂಗಿ ಕೂಡ ನನಗೆ ಕೇಳ್ತಾನೆ ಇದ್ಲು, ಅಕ್ಕ ಏನು ಕೊಡ್ತಾ ಇದ್ದೆ ಏನು ಕೊಡ್ತಾ ಇದ್ದೆ, ನಾನು ಏನು ತಿನ್ನಿಸ್ಲಿ ಅಂತ ತುಂಬ ಟೆನ್ಷನ್ ಆಗುತ್ತೆ. ಸೊ ನೀವು ಈ ಥರ ಫಾಲೋ ಮಾಡಿದ್ರೆ ಸಾಕು, ದಿನಕ್ಕೆ ತ್ರೀ ಟೈಮ್ಸ್ ಮೀಲ್ಸ್ನ ಶುರು ಮಾಡಿ, ಬಾಕಿ ಟೈಮಲ್ಲೆಲ್ಲ ನಿಮ್ಮ ಬ್ರೆಸ್ಟ್ ಫೀಡ್ನ ಮಾಡ್ಬೋದು. ಇಷ್ಟೇ ಸ್ನೇಹಿತರೆ, ಇವತ್ತಿನ ನನ್ನ ಈ ವಿಡಿಯೋ ಹೋಪ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ, ಎಲ್ಲರಿಗೂ ಯೂಸ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ, ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. ಬಾಯ್.